ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ M S ಕ್ರಿಯೇಷನ್ಸ್ಗೆ ಸ್ವಾಗತ ಅಂತ ಹೇಳ್ತಾ, ನಾಳೆ ನಡೀತಕ್ಕಂಥ S S L C Hindi ವಾರ್ಷಿಕ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಗ್ಯಾರಂಟಿ ಪ್ರಶ್ನೆಗಳನ್ನು ಉತ್ತರದೊಂದಿಗೆ ನೋಡ್ತಾ ಇದ್ದೀನಿ. ಸೊ ಖಂಡಿತವಾಗಿ ಇದನ್ನು ನೋಡ್ಕೊಂಡೋಗಿ ನಿಮ್ಮ ಎಕ್ಸಾಮ್ಗೆ ಯೂಸ್ ಆಗ್ತದೆ. ಇದನ್ನು ಪಿ ಡಿ ಎಫನ್ನು ಸಹಿತ ಕೊಡ್ತೀನಿ ಅಂತ ಹೇಳ್ತಾ, ಮೇನ್ಲಿ ಒಂದು ಇಪ್ಪತ್ತೆರಡು ಪ್ರಶ್ನೆಗಳೇನಿದಾವೆ, ಆರಾಮಾಗಿ ನೀವು ನಲವತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಏನು ಮಾಡ್ತೀರಪ್ಪ ಅಂದರೆ ಈಸಿಯಾಗಿ ಗಳಿಸ್ತೀರಿ. ಸೊ ಫಸ್ಟ್ ನಿಮಗೆ ಬರ್ತಕ್ಕಂಥದ್ದು ಏನಪ್ಪ ಅಂದರೆ ನಾಲ್ಕು ಅಂಕಕ್ಕೆ ಪದ್ಯ ಬರ್ತದೆ. ಸೊ ಇದೇ ನಾಲ್ಕು ಸಾಲುಗಳನ್ನು ಬರೀಬೇಕು. ಮೂವತ್ತೈದನೇ ಪ್ರಶ್ನೆ, असफलता एक चुनौती है, इसे स्वीकार करो, क्या कमी रह गई देखो और सुधार करो, जब तक न सफल हो नींद चैन को त्यागो तुम, संघर्ष का मैदान छोड़कर मत भागो तुम. ಈ ನಾಲ್ಕು ಸಾಲುಗಳನ್ನ ಆ್ಯಸ್ it is ಆಗಿ ಬಾಯ್ಪಟ್ಟನ್ನು ಮಾಡಿಕೊಡ್ರಿ. ಇನ್ನು ಐದು ಮಾರ್ಕ್ಸಿಗೆ ರಜೆ ಚೀಟಿ ಬರ್ತದೆ, ಚುಟ್ಟಿ ಪತ್ರ. ಸೊ ಬರೆಯುವಾಗ ಮೇಲೆ ಸ್ಥಾನ ಮತ್ತು ದಿನಾಂಕ ಬರೀರಿ. ಪ್ರೇಷಕಲ್ಲಿ ನಿಮ್ಮ ಹೆಸರು, ನಿಮ್ಮ ತರಗತಿ, ಶಾಲೆ ಹೆಸರು, ಸೇವಾಮೆ. ಸೊ ಯಾರಿಗೆ ಪ್ರಧಾನಾಧ್ಯಾಪಕ ಇದ್ದರೆ ಪ್ರಧಾನಾಧ್ಯಾಪಕ ಬರೀರಿ, ಕಕ್ಷಾಧ್ಯಾಪಕ ಇದ್ದರೆ ಕಕ್ಷಾಧ್ಯಾಪಕ, ಶಾಲೆ ಹೆಸರು ಬರೆದು ಆದರಣೀಯ ಮಹೋದಯ ಹಾಕಿ ವಿಷಯ ಬರೀರಿ. ಅವ್ರು ಎಷ್ಟು ದಿನ ವಿಷಯ ಕೊಟ್ಟಿರ್ತಾರೆ ನೋಡ್ರಿ, ಆ ವಿಷಯ ಕೊಡ್ರಿ. ಕಾರಣ ಇತ್ತಂದರೆ ಕಾರಣ ಬರೀರಿ, ಇಲ್ಲಾಂದ್ರೆ ಇದೇ ಆ್ಯಸ್ it is ಆಗಿ ಬರೀರಿ ಅಂತ ಹೇಳ್ತಾ, ಸೊ ಲಾಸ್ಟ್ ಧನ್ಯವಾದ ಸಹಿತ ಅಂತ ಬರೆದು ಆಪ್ಕ ಆಜ್ಞಾಕಾರಿ ಛಾತ್ರ, ಈ ಕಡೆ ಅಭಿಭಾವಕ್ಕೆ ಹಸ್ತಾಕ್ಷರ ಬರೆದ್ರೆ ಸೊ ನಿಮಗೆ ಖಂಡಿತವಾಗಿ ಐದು ಮಾರ್ಕ್ಸ್ ಕೊಡ್ತಾರೆ. ಪ್ಯಾಟರ್ನನ್ನು ಫಾಲೋ ಮಾಡಿದ್ರು ಕೂಡ ಮೂರು ಮಾರ್ಕ್ಸನ್ನು ಆರಾಮಾಗಿ ತೊಗೋತೀರಿ. ಇನ್ನು ನಿಬಂಧ ಲೇಖನ ಬರ್ತದೆ ಸ್ನೇಹಿತರೆ. ಸೊ ನಿಬಂಧಗಳನ್ನು ನಾಲ್ಕು ಮಾರ್ಕ್ಸಿಗೆ ನೀವು ಆರಾಮಾಗಿ ಏನು ಮಾಡ್ಬೋದು, ಬರಿಬೋದು. ಸೊ ಗ್ಯಾರಂಟಿಯಾಗಿ ಬರ್ತಕ್ಕಂಥ ನಿಬಂಧ ಒಂದು ನಿ ಇಂಟರ್ನೆಟ್, ಇನ್ನೊಂದು ಜನಸಂಖ್ಯಾ. ಸೊ ಬರುವಾಗ ಫಸ್ಟ್ ಪ್ರಸ್ತಾವನೆ ಬರೀರಿ, ಒಂದು ಮೂರರಿಂದ ನಾಲ್ಕು ಸಲ. ಇಂಟರ್ನೆಟ್ನ ಅರ್ಥ ಇದೆ, ಇಂಟರ್ನೆಟ್ನ ಲಾಭಗಳನ್ನು ಒಂದು ಐದು ಸಾಲುಗಳು, ಹಾನಿ ಒಂದು ನಾಲ್ಕು ಸಾಲು ಬರೀರಿ. ಸೊ ಲಾಸ್ಟಿಗೆ ಏನು ಬರೀರಪ್ಪ ಅಂದರೆ ಉಪಸಂಹಾರವನ್ನು ಬರೆದ್ರೆ ಸೊ ನಿಮ್ದು ಇಂಟರ್ನೆಟ್ ನಿಬಂಧ ಕಂಪ್ಲೀಟ್ ಆಗ್ತದೆ. ನಾಲ್ಕು ಮಾರ್ಕ್ಸ್ ಕೊಡ್ತಾರೆ. ಪ್ರಸ್ತಾವನೆಗೆ ಒಂದಿರ್ತದೆ, ವಿಷಯದ ನಿರೂಪಣೆಗೆ ಎರಡು ಇರ್ತದೆ, ಉಪಸಂಹಾರಕ್ಕೆ ಒಂದು ಮಾರ್ಕ್ಸ್ ಇರ್ತದೆ. ಅದೇ ಥರನಾಗಿ ಜನಸಂಖ್ಯೆ ಸಮಸ್ಯೆ ಕೇಳಿದರೆ ಏನು ಬರಿಬೇಕಪ್ಪ ಅಂದ್ರೆ ಅಲ್ಲಿನೂ ಕೂಡ ಫಸ್ಟ್ ಪ್ರಸ್ತಾವನೆ ಅನ್ನೋದನ್ನು ಒಂದು ನಾಲ್ಕು ಸಾಲು ಬರೀರಿ, ಓಕೆನಾ. ಆಮೇಲೆ ಜನಸಂಖ್ಯೆ ವೃದ್ಧಿಗೆ ಕಾರಣಗಳನ್ನು ಕೇಳಿದ್ದಾರೆ, ಜನಸಂಖ್ಯೆ ವೃದ್ಧಿಯನ್ನು ನಿಯಂತ್ರಣ ಮಾಡಲಿಕ್ಕೆ ಜನಸಂಖ್ಯಾ ವೃದ್ಧಿಯ ಪರಿಣಾಮಗಳು ಒಂದು ನಾಲ್ಕು ಪಾಯಿಂಟ್ಸ್ ಬರೀರಿ. ಲಾಸ್ಟ್ ಏನು ಬರೀರಪ್ಪ ಅಂದ್ರೆ ನಿಯಂತ್ರಣದ ಉಪಾಯಗಳು. ಇವೆಲ್ಲ ಸಾಂಕೇತಿಕ ಬಿಂದುಗಳನ್ನು ನಿಮಗೆ ಕೊಟ್ಟಿರ್ತಾರೆ. ಜಸ್ಟ್ ನೀವು ಏನು ಮಾಡಬೇಕಪ್ಪ ಅಂದ್ರೆ ಅದನ್ನು ಬರೆದ್ರೆ ಸೊ ನಿಮಗೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇನ್ನು ಸರಳವಾಗಿ ವ್ಯಾಕರಣವನ್ನು ನಾಲ್ಕು ಮಾರ್ಕ್ಸ್ ಆರಾಮ ಬರಿಬೋದು. ಚಿಹ್ನೆಗಳನ್ನು ಗುರುತಿಸೋದು, ವಿರಾಮ ಚಿಹ್ನೆ. ಸೊ ಎಕ್ಸಾಂಪಲ್ ಏನು ಮಾಡ್ತಾರಪ್ಪ ಅಂದ್ರೆ ಮ್ಯಾಕ್ಸಿಮಮ್ ನಿಮ್ಗೆ ಪೂರ್ಣ ವಿರಾಮ, ಪ್ರಶ್ನವಾಚಕ, ಭಾವಸೂಚಕ ಕೊಡ್ತಾರೆ. ಅವುಗಳನ್ನು ಸೂಚಿಸಲಿಕ್ಕೆ ಕೇಳ್ತಾರೆ ಅಥವಾ ವಾಕ್ಯಗಳನ್ನು ಕೊಟ್ಟು ಯಾವ ಚಿಹ್ನೆ ಬಳಕೆ ಆಗಬೇಕು ಅನ್ನೋದನ್ನು ಕೇಳ್ತಾರೆ. ಸೊ ಆರಾಮಾಗಿ ನೀವು ಅದನ್ನು ಬರಿತೀರಿ. ಇನ್ನು ಸಂಧಿಗಳನ್ನು ಬರಿಬೇಕಾದ್ರೆ ಸೊ ಈಸಿಯಾಗಿ ಒಂದು ನಾಲ್ಕು ಸಂಧಿಗಳನ್ನು ನೀವು ಗುರುತಿಸ್ಬೋದು. ಅದರಲ್ಲಿ ದೀರ್ಘ ಸಂಧಿ ಆ, ಇ, ಉ, ರಿ ಇರ್ತದೆ. ಆಮೇಲೆ ಗುಣಸಂಧಿ ಓ ಮಾತ್ರ ಇರ್ತದೆ, ವೃದ್ಧಿ ಸಂಧಿ ಐ ಮಾತ್ರ, ಅಯಾದಿ ಸಂಧಿಯಲ್ಲಿ ಅಯ, ಆಯ, ಅವ, ಆವ, ಅಕ್ಕ, ಆಕ. ಜೊತೆಗೆ ಎನ್ ಸಂಧಿಯಲ್ಲಿ ಯ ವ ರಗಳು ಏನಾಗ್ತಾವಪ್ಪ ಅಂದ್ರೆ ಒತ್ತಕ್ಷರದಲ್ಲಿ ಬರ್ತಾವ. ಸೊ ಹೀಗಾಗಿ ಅದನ್ನು ನೀವೇನು ಮಾಡ್ಬೋದು, ಸಂಧಿಗಳಲ್ಲಿ ಗುರುತಿಸ್ಬೋದು. ಇನ್ನು ಸಮಾಸದಲ್ಲಿನೂ ಕೂಡ ಒಂದು ಮಾರ್ಕ್ ಆರಾಮ್ ಇರ್ತದೆ. ಹೆಂಗಂದ್ರೆ ಸಂಧಿಯ ಮೊದಲ ಪದದಲ್ಲಿ ಅವ್ಯಯ ಇತ್ತಂದ್ರೆ ಅವ್ಯಯ ಭಾವ ಅಂತೀವಿ, ಉತ್ತರ ಪದ ಪ್ರಧಾನ ಇತ್ತಂದ್ರೆ ಕರ್ಮಧಾರಯ ಅಂತೀವಿ, ಕಾರಕ ಚಿಹ್ನೆಗಳು ಲೋಪ ಆಗಕತ್ತಂದ್ರೆ ತತ್ಪುರುಷ ಅಂತೀವಿ, ಮೊದಲ ಪದ ಸಂಖ್ಯಾವಾಚಕ ಇತ್ತಂದ್ರೆ ದ್ವಿಗು ಸಮಾಸ ಅಂತೀವಿ, ಬೇರೊಂದು ಪದ ಪ್ರಧಾನ ಆಗಿತ್ತಂದ್ರೆ ಅನ್ಯ ಪದ ಅಂತ ಅಂತೀವಿ. ಇನ್ನು ದ್ವಂದ್ವ ಅಂತ ಕೇಳಿದ್ರೆ ಸೊ ನಡುವೆ ಯೋಜಕ ಚಿಹ್ನೆ ಇರ್ತದೆ, ಅದನ್ನು ದ್ವಂದ್ವ ಸಮಾಸ ಅಂತೀವಿ, ಗೊತ್ತಿರಲಿ. ಇನ್ನು ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪಗಳನ್ನು ಕೇಳ್ತಾರೆ. ಸೊ ಕೊಟ್ಟ ಶಬ್ದಗಳಲ್ಲಿ ನಿಮಗೆ ಗುರುತಿಸಬೇಕು. ವೆರಿ ಈಸಿ. ಆನಾ ಪ್ರತ್ಯಯ ಇರ್ತದೆ. ಸೊ ಆನಾ ಪ್ರತ್ಯಯ ಇರಬೇಕು ಮತ್ತು ಮೊದಲಿಂದು ರುಸ್ವಸರ ಇರಬೇಕು, ಅದು ಇಂಪಾರ್ಟೆಂಟ್ ಅದ. ಇನ್ನು ಲಿಂಗ ಮತ್ತು ವಚನಗಳಲ್ಲಿ ಆಲ್ರೆಡಿ ಲಿಂಗಗಳಲ್ಲಿ ಅವರೇ ನಿಮಗೆ ಪುಲ್ಲಿಂಗನೋ ಅಥವಾ ಸ್ತ್ರೀಲಿಂಗನೋ ಗುರುತಿಸಲಿಕ್ಕೆ ಕೇಳ್ತಾರೆ. ಮತ್ತು ವಚನಗಳಲ್ಲಿನೂ ಕೂಡ ಏಕವಚನ ಯಾವುದು, ಬಹುವಚನ ಯಾವುದು ಅನ್ನೋದನ್ನು ಕೂಡ ಕೇಳ್ತಾರೆ, ಅದನ್ನು ಕೂಡ ನೋಡ್ಕೊಳ್ರಿ. ಇನ್ನು ಪಾಠ, ಪಾಠದ ವಿಧ ಮತ್ತು ಲೇಖಕರ ಮೇಲೆ ಒಂದು ಅಂಕದ ಪ್ರಶ್ನೆ ಗ್ಯಾರಂಟಿಯಾಗಿ ಬರ್ತದೆ. ಸೊ ಅದನ್ನು ಅಷ್ಟು ಎಲ್ಲ ವಿಧಗಳನ್ನು ಕೊಟ್ಟಿದ್ದೀನಿ. ವಿಶೇಷವಾಗಿ ಗಿಲ್ಲು ರೇಖಾಚಿತ್ರ, ಬಸಂತ್ ಕಿ ಸಚ್ಚಾಯಿ ಏಕಾಂಕಿ, ಇಮಾನ್ದಾರೋ ಕೆ ಸಮ್ಮೇಳನ ಮೇ ವ್ಯಂಗ್ಯ ರಚನಾ, ಮಹಿಳಾ ಕೆ ಸಾಹಸಗಾಥ ವ್ಯಕ್ತಿ ಪರಿಚಯ, ಬಾಲಶಕ್ತಿ ಲಘುನಾಟಿಕ, ಇವುಗಳನ್ನು ನೋಡ್ಕೊಂಡೋಗಿ ಪಾಠವನ್ನು ಬರೆದಿರ್ತಕ್ಕಂಥ ಲೇಖಕರ ಮೇಲೇನೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ತಾವೆ. ಅದೇ ಥರನಾಗಿ ಪದ್ಯಗಳನ್ನು ಕೂಡ ಕೊಟ್ಟಿದ್ದೀನಿ. ಸೊ ತುಳಸಿಕೆ ದೋಹೆ ದೋಹಾದ, ಸೂರ್ಶಾಮ್ ಪದದ, ಓಕೆನಾ. ತುಳಸಿದಾಸ್ರವರು ರಾಮಭಕ್ತಿ ಶಾಖ ಇದ್ದಾರೆ, ಸೂರ್ದಾಸ್ರವರು ಕೃಷ್ಣ ಭಕ್ತಿ ಶಾಖ ಇದ್ದಾರೆ, ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಮಾತೃಭೂಮಿ ಪಾಠದಿಂದ ಬರ್ತಕ್ಕಂಥ ಎರಡು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಏನಪ್ಪ ಅಂದರೆ, ಮಾತೃಭೂಮಿ ಕಾ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೀಜಿಯೆ ಅಥವಾ ಮಾತೃಭೂಮಿ ಕಾ ಸ್ವರೂಪ್ ಕೈಸೆ ಸುಶೋಭಿತೆ ಅಂತ ಕೇಳ್ತಾರೆ. ಸೊ ಅವು ಕೂಡ ಎರಡು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳಿತ್ತು. ಸೊ ಅದನ್ನು ನೀವೇನು ಮಾಡ್ಬೋದು, ಬರಿಬೋದು. ಎರಡರಲ್ಲಿ ಒಂದಂತೂ ಕೂಡ ನಿಮಗೆ ಗ್ಯಾರಂಟಿಯಾಗಿ ಬರ್ತದೆ. ಇನ್ನು ಅಭಿನವ ಮನುಷ್ಯದಲ್ಲಿನೂ ಕೂಡ ಹಾಗೇ ಇದೆ. ಇಲ್ಲಿನೂ ಕೂಡ ಎರಡು ಪ್ರಶ್ನೆ, ಪ್ರಕೃತಿ ಪರ್ ಸರ್ವತ್ರ ಹೇ ವಿಜಯಿ ಪುರುಷ ಆಸೀನ ಅಥವಾ ದಿನಕರ್ ಜಿ ಕೆ ಅನುಸಾರ ಮಾನವ ಕಾ ಸಹಿ ಪರಿಚಯ. ಸೊ ಎರಡರಲ್ಲಿ ಒಂದು ಪ್ರಶ್ನೆ ನಿಮಗೆ ಗ್ಯಾರಂಟಿಯಾಗಿ ಬರ್ತದೆ. ಸೊ ಅದನ್ನು ಕೂಡ ತಾವುಗಳು ನೋಡಿಕೊಂಡು ಚೆನ್ನಾಗಿ ಅದನ್ನು ಬರೀರಿ. ಇನ್ನು ನೆಕ್ಸ್ಟ್ ಏನು ಕೇಳಿದಾರಪ್ಪ ಅಂದ್ರೆ ಸಮಯ ಕಿ ಪಹಚಾನ್. ಸೊ ಸಮಯ ಕಿ ಪಹಚಾನ್ದಲ್ಲಿನೂ ಕೂಡ ಎರಡೇ ಎರಡು ಪ್ರಶ್ನೆ. ಒಂದೇದು ಮನುಷ್ಯ ಕೆ ಲಿಯೇ ಸುಖ ಕಿ ಪ್ರಾಪ್ತಿ ಕಬ್ ಸಂಭವ ಹೇ, ಆಮೇಲೆ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ. ಸೊ ಇನ್ನೂ ಒಂದು ಕ್ವಶನ್ ಬರ್ತದೆ, ಅದು ಯಾವುದಪ್ಪ ಅಂದರೆ समय की पहचान कविता में अंतिम पंक्ति में, अंतिम चार पंक्ति में कवि की ಆಶಯ ಕೇಳ್ತಾರೆ, ಕವಿತಾದ ಆಶಯ. ಅದು ಕೂಡ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಕ್ವಶನ್ಸೇ ಇತ್ತು. ಇನ್ನು ಕಾಶ್ಮೀರಿ ಸೇಬ್ ಪಾಠದಲ್ಲಿ ನೋಡಿದ್ರೆ ನಾನು ಎಲ್ಲವನ್ನು ಕೊಟ್ಟಿದ್ದೀನಿ. ಸೊ ಏನಂದರೆ ಒಂದೇದು ಕಾಶ್ಮೀರಿ ಸೇಬ್ ಪಾಠದ ಆಶಯದ, ಎರಡನೇದು ದುಕಾನ್ದಾರನೇ ಲೇಖಕ್ ಸೆ ಕ್ಯಾ ಕಹಾ ಆಗಿರ್ಬೋದು, ಆಮೇಲೆ ಫಲ್ ಅವ್ರ ಸಬ್ಜಿ ಕೆ ಬಾರೆ ಮೇ ವಿಚಾರ್, ಸೇಬ್ ಕಿ ಹಾಲತ್. ಇಷ್ಟು ಕ್ವಶನ್ಗಳು ಏನದಪ್ಪ ಅಂದ್ರೆ ಕಾಶ್ಮೀರಿ ಸೇಬಲ್ಲಿ ಇಂಪಾರ್ಟೆಂಟ್ ಇದಾವೆ. ಇನ್ನು ಗಿಲ್ಲು ಪಾಠದಲ್ಲಿ ನೋಡೋದಾದರೆ ಗಿಲ್ಲುಕೆ ಕ್ರಿಯಾಕಲಾಪ, ಗಿಲ್ಲುಕೆ ಅಂತಿಮ ದಿನ, ಇವೆರಡೂ ಏನಪ್ಪ ಅಂದ್ರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್. ಜೊತೆ ಜೊತೆಗೆ ಗಿಲ್ಲುನೇ ಲೇಖಿಕಾಕಿ ಗೈರ್ ಹಾಜರಿ ಮೇ ದಿನ್ ಕೈಸೆ ಬಿತಾಯಿ ಅಂತಕ್ಕದ್ದನ್ನು ನೋಡ್ರಿ. ಸೊ ಇದು ಕೂಡ ನಿಮಗೆ ಬರ್ತದೆ.
ಇನ್ನು ಮೇರಾ ಬಚ್ಪನದ ಸೊ ಈ ಪಾಠದಲ್ಲಿ ಆಶಿಯಮ್ಮ ಅಬ್ದುಲ್ ಕಲಾಂ ಜಿ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ ಅದು ಕೇಳ್ತಾರೆ. ಅಥವಾ ಜಲಾಲುದ್ದೀನ್ ನೆ ಕಲಾಂ ಕೋ ನೈ ದುನಿಯಾ ಕಾ ಬೋಧ್ ಕೈಸೆ ಕರಾಯ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಬರ್ತದೆ, ಅದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ನಮಾಜ್ ಕೆ ಬಾರೆ ಮೇ ಜೈನುಲ್ ಅಬ್ದೀನ್ ಕಾ ವಿಚಾರ ಸ್ಪಷ್ಟ ಕೀಜಿಯೆ ಅಂತಕ್ಕದ್ದನ್ನು ಕೂಡ ನಿಮಗೆ ಕೇಳ್ಬೋದು, ಅದು ಕೂಡ ಇಂಪಾರ್ಟೆಂಟ. ಇನ್ನು ಜಲಾಲುದ್ದೀನ್ ಕೆ ವ್ಯಕ್ತಿತ್ವ ಕಾ ಪರಿಚಯ ದೀಜಿಯೆ ಅಂತಲೂ ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಪ್ರಶ್ನೆಗಳು ಬರ್ತದೆ. ಸೊ ಇವೆಲ್ಲ ಏನಾಗಿತ್ತಪ್ಪ ಅಂದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಜೈನುಲ್ ಅಬ್ದೀನ್ ಕಾ ಪರಿಚಯ ಕೇಳಿದ್ದಾರೆ, ಅಲ್ಲಿ ಅಹಮದ್ ಜಲಾಲುದ್ದೀನ್ ಮತ್ತು ಜೈನುಲ್ ಅಬ್ದೀನ್ ಬಗ್ಗೆ ನೋಡ್ಕೊಡ್ರಿ. ಸೊ ಖಂಡಿತವಾಗಿ ಎರಡು ಪ್ರಶ್ನೆಗಳು ನಿಮ್ಗೆ ಏನಾದವಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಇದಾವೆ. ಇನ್ನು ಬಸಂತ್ ಕಿ ಸಚ್ಚಾಯಿ ಪಾಠದಲ್ಲಿ ಸಹಿತ ಎರಡು ಕ್ವಶನ್ ಇಂಪಾರ್ಟೆಂಟು. ಒಂದನೇದು ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೇ ಅಥವಾ ಪಂಡಿತ್ ರಾಜ್ಕಿಶೋರ್ ಕೆ ಮಾನವೀಯ ಗುಣ. ಸೊ ಎರಡು ಕ್ವಶನ್ಗಳಲ್ಲಿ ಒಂದಂತನೂ ಕೂಡ ಬಂದೇ ಬರ್ತದೆ. ಇನ್ನು ಇಂಟರ್ನೆಟ್ ಕ್ರಾಂತಿದಲ್ಲಿ ಸೂಚನಾ ವ ಸಂಚಾರ ಕೆ ಕ್ಷೇತ್ರ ಮೇ ಇಂಟರ್ನೆಟ್ ಕಾ ಮಹತ್ವ ಕ್ಯಾ ಹೇ ಅಥವಾ ಸೋಷಿಯಲ್ ನೆಟ್ವರ್ಕಿಂಗ್ ಕೆ ಕ್ರಾಂತಿಕಾರಿ ಖೋಜ್ ಅಂತಕ್ಕಂಥದ್ದು ತ್ರೀ ಮಾರ್ಕ್ಸ್ಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ಕೊಟ್ಟಿದ್ದೆ. ಸೊ ನಾಲ್ಕು ನಾಲ್ಕು ಪಾಯಿಂಟ್ಸ್ಗಳನ್ನು ನೋಡ್ಕೊಡ್ರಿ. ಇನ್ನು ಇಮಾನ್ದಾರೋं के सम्मेलन ಮೇದಲ್ಲಿ परसाई जी को भेजे गए निमंत्रण पत्र में क्या लिखा गया था ಅಥವಾ ಲೇಖಕ के धूप का चश्मा खो जाने की घटना का वर्णन कीजिए ಕೂಡ ನಿಮಗೆ ಬರ್ತದೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ದುನಿಯಾ ಮೇ ಪಹಲಾ ಮಕಾನ್ದಲ್ಲಿ ಲಾಲಿ ಮತ್ತು ಕಿಂಚಾ ಲಾಲಿದಾಮ್ ಯಾವ ಯಾವ ಪ್ರಾಣಿಗಳಿಗೆ ಭೇಟಿಯಾದರು, ಆಮೇಲೆ ಹಾವು ಗೆಳೆಯರಿಗೆ ಏನು ಹೇಳಿತು, ಆಮೇಲೆ ಇಬ್ಬರು ಗೆಳೆಯರು ಕಾಡಿಗೆ ಏಕೆ ಹೋದರು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ, ಅದು ಇಂಪಾರ್ಟೆಂಟ್. ರೋಬೋಟ್ ಪಾಠದಲ್ಲಿ ರೋಬೋನಿಲ್ ಸಾಧುರಾಮ್ ಅವರ ಮನೆಯಲ್ಲಿ ಏನೆಲ್ಲ ಕೆಲಸ ಮಾಡ್ತಿತ್ತು, ಆಮೇಲೆ ರೋಬೋಟಿಕ್ ಕಂಪನಿಯ ಮಾಲೀಕರ ಮುಂದೆ ಸೊ ಯಾವ ತನಾಗಿ ರೋಬೋನಿಲ್ ಮತ್ತು ರೋಬೋದೀಪ್ ಅವರು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಒತ್ತಾಯವನ್ನು ಮಾಡಿದರು, ಆಮೇಲೆ ಲಾಸ್ಟಿಗೆ ಈ ಸಮಸ್ಯೆಯನ್ನು ಯಾವ ತನಾಗಿ ರೋಬೋಟಿಕ್ ಸಂಘ ಪರಿಹಾರವನ್ನು ಮಾಡಿತು ಅನ್ನೋದನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದನ್ನು ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಏನಾಗಿ ಕೇಳ್ತಾರಪ್ಪ ಅಂತಂದ್ರೆ ಮುಂದಿನ ಪ್ರಶ್ನೆ ಇರ್ತತ್ತು. ಎಸ್, ಮಹಿಳಾ ಕೆ ಸಾಹಸಗಾಥದಲ್ಲಿ ನೋಡೋಣ. ಎವರೆಸ್ಟ್ ಕಿ ಚೋಟಿ ಪರ್ ಚಢನೆ के लिए बचपन से ही बिचेंद्री ने किस तरह तैयारी की, ಅದು ಇಂಪಾರ್ಟೆಂಟ್ ಅದ. ಇನ್ನು ಎವರೆಸ್ಟ್ ಕಿ ಚೋಟಿ ಪರ್ ಪहुಂಚकर ಬಿಚೇಂದ್ರಿ ने ಕ್ಯಾ ತೈ ಕಿಯಾ ಅಂತಕ್ಕಂಥದ್ದನ್ನು ಕೇಳಿದರು. ಇನ್ನು ಮುಂದಿನ ಪ್ರಶ್ನೆ ದಕ್ಷಿಣ ಶಿಖರ್ ಪರ್ ವಾತಾವರಣ ಕಾ ವಾತಾವರಣ ಕಿಸ್ ಪ್ರಕಾರ ಕಿಯಾ ಹೇ ಅಂತ ಕೇಳಿದ್ದಾರೆ. ಸೊ ಅದನ್ನು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಮುಂದಿನ ಪ್ರ ಪ್ರಶ್ನೆ ಮಹಿಳಾ ಕೆ ಸಾಹಸಗಾಥ ಪಾಠದ್ದು ಸಂದೇಶನೂ ಕೂಡ ನಿಮಗೆ ಬರ್ಬೋದು. ಇನ್ನು ಸೂರ್ಯಶ್ಯಾಮದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳೇನಪ್ಪ ಅಂದ್ರೆ ಕೃಷ್ಣ ಅಪ್ನಿ ಮಾತಾ ಯಶೋಧಾ ಕೆ ಪ್ರತಿ ಕ್ಯೂ ನಾರಾಜ್ ಹೇ, ಬಾಲಕೃಷ್ಣ ಅಪ್ನಿ ಮಾತಾ ಸೆ ಕ್ಯಾ ಕ್ಯಾ ಶಿಕಾಯತೆ ಕರ್ತಾ ಹೇ, ಆಮೇಲೆ ಕೃಷ್ಣ ಕೆ ಕ್ರೋಧಕ್ಕೂ ಯಶೋಧ ಕೈಸೆ ಶಾಂತ ಕರ್ತಿ ಅಂತಕ್ಕದ್ದನ್ನು ಕೂಡ ಕೇಳಿದರು. ಇನ್ನು ಕರ್ನಾಟಕ ಸಂಪದದಲ್ಲಿ ಬರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂದರೆ ಕರ್ನಾಟಕ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೀಜಿಯೆ, ಆಮೇಲೆ ಕರ್ನಾಟಕ ಕಿ ಶಿಲ್ಪಕಲಾ और ವಾಸ್ತುಕಲಾ ಕಾ ಪರಿಚಯ ಇರ್ಬೋದು, ಆಮೇಲೆ ಕರ್ನಾಟಕ ಕಿ ಭಾಷಾ और ಸಾಹಿತ್ಯಕಾರರ ಕೆ ಲಿಯೆ ಕ್ಯಾ then ಹೇ ಅಂತ ಕೇಳಿದರು. ಸೊ ಅದನ್ನು ಕೂಡ ನೀವು ಏನು ಮಾಡಬೇಕಪ್ಪ ಅಂತಂದರೆ ನೋಡ್ಕೋಬೇಕು, ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಆಮೇಲೆ ಬಾಲಶಕ್ತಿ ಪಾಠಕ್ಕೆ ಬಂದಾಗ ಸೊ ಅಲ್ಲಿ ಕೂಡ ಒಂದು ನಾಲ್ಕು ಪ್ರಶ್ನೆಗಳು ಇಂಪಾರ್ಟೆಂಟ್ ಇದ್ದಾವೆ. कलेक्टर साहब ने बच्चों की पढ़ाई में किस प्रकार की, गांव को आदर्श गांव कैसे बनाया जा सकता है, बाल शक्ति कौन कौन से कार्य करने का निश्चय किया ಅಂತಕ್ಕಂಥ ಪ್ರಶ್ನೆ ಇಂಪಾರ್ಟೆಂಟ್ ಇತ್ತು. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳಿತ್ತು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.